ಪ್ರೀತು, ಬಾಯ್ಲಿ ಬಾಯ್ಲಿ.
ಬೌ.
ಹೆಂಗೆ ಅನ್ನಿಸ್ತೈತೆ ನೀನು ಹೇಳಪ್ಪಿ. ನಾನು ವೀಡಿಯೋಗೆ ಹೇಳ್ತಾ ಇರೋದು, ಅವರಿಗಲ್ಲ.
ಮೌನಂ ಸಮ್ಮತಿ ಲಕ್ಷಣ.
ಅವ್ರಿಗೆ ಚೆನ್ನಾಗೈತಂತೆ, ಅವರೇ ತಂದಿರಲ್ಲವ ಸೆಲೆಕ್ಷನ್, ಅವ್ರದ್ದೇ ಸೆಲೆಕ್ಷನ್.
ಅವ್ರು ಇಷ್ಟು ದಿನ ಯಾವ ಏರಿಯಾದಲ್ಲಿ ಇದ್ರು ಹೇಳು ಮೊದಲು?
ಚೆನ್ನಾಗಿಲ್ಲ ಅಂದಿದ್ದಕ್ಕೆ ಅವಲೇ ಕೂಗಾಡಿ ಕಿರ್ಚಾಡಿ.
ಮೊದಲು ಯಾವ ಏರಿಯಾದಲ್ಲಿ ಇದ್ರು ಹೇಳು?
ಆ
ಮೊದಲು ಯಾವ ಏರಿಯಾದಲ್ಲಿ?
KT ಸ್ಟ್ರೀಟಲ್ಲೇ ತಂದಿರೋದಂತೆ.
ಮೊದಲು ಯಾವ ಏರಿಯಾದಲ್ಲಿ ಇದ್ದಿದ್ದು?
ಯಾರು?
ಒಳನ್ಸಿಪುರದಲ್ಲಿ.
ಬಸವನಗುಡಿ ಬೀದಿ.
ಹಾಂ, ಅಲ್ಲಿ ಯಾರು ಜಾಸ್ತಿ ಇದ್ದಿದ್ರು?
ಮುಸ್ಲಿಮ್ಸ್. ಅಂದರೆ ಸ್ವಲ್ಪ ಜಾಸ್ತಿ ಆಯ್ತು ಅಷ್ಟೆ, ಚೆನ್ನಾಗೈತೆ, ತೊಂದರೆ ಇಲ್ಲ. ಏನು ಮಾಡೋದು, ಹ್ಞೂ ಅನ್ನೋದು ಇಲ್ಲ, ಕೈಯ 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 ಅನ್ನೋದು ಇಲ್ಲ ಅದು ಅಲ್ವಾ?
ಎಸ್ ಪ್ರೀತು, ಸಾಂಬಾರು ಬಿಸಿಗಿಡೋ ಸಿಮ್ಮಲ್ಲಿ ಫುಲ್ 2:30 ಆಯಿತು.
ಬಂದಿರೋದು ಲೇಟು, ಊಟ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಎಕ್ಸಾಮ್ ಇದೆ ನಾಳೆ, ಪ್ರಿಪೇರ್ ಆಗ್ತಾ ಇದ್ದಾರೆ ನೋಡಿ, ಕಷ್ಟಪಟ್ಟು ಓದ್ತಾ ಇದ್ದಾರೆ. ಮೇಡಮ್ ಕಷ್ಟಪಟ್ಟು ಓದ್ತಾ ಇದ್ದೀರಾ? ಎಷ್ಟೊತ್ತಿಂದ
ಮಧ್ಯಾಹ್ನದಿಂದ.
ಊಟ ಆಯಿತಾ? ಜೋರಾಗಿ ಮಾತಾಡು.
ಆಯಿತು.
ಈ ಮೇಡಮ್ ಅವ್ರದ್ದು?
ಆಯಿತು.
ಮೇಡಮ್ ಒಂಚೂರು ಮುಖ ತೋರಿಸ್ತೀರಾ? ನೋಡ್ಕೊಂಡೋಗಿ ಮಲಗ್ಬಿಡ್ತೀವಿ.
ಏನು?
ಊಟ ಆಯ್ತಲ್ಲ ಒಪ್ಪಿ ಹೆಂಗಿದ್ರೆ? ಸರಿ ಮಗನೇ, ಓದ್ಕೊ, ಡಿಸ್ಟರ್ಬ್ ಮಾಡಲ್ಲ. ಬಟ್ಟೆಗಳೆಲ್ಲ ಯಾಕೆ ಹಿಂಗೆ ಬಿಡಿಸ್ಕೊಂಡಿದ್ದೀರಾ ನೋಡಲ್ಲಿ?
ಅವಳೆ ಇಟ್ಟಿರೋದು ಗೊತ್ತಿಲ್ಲ.
ಏಯ್ ಹ್ಞೂ ಆಯಿತು. ನೀನು ಹಚ್ಕೊಡಲ್ವ ಇವಿಯಾನೋ ಅಕ್ಕಂಗೆ? ನೀನು ಹಚ್ಚಿಸ್ಕೊಳಲ್ಲಪ್ಪ?
ಅದಿರೋದೇ ಒಂದೇ ಕ್ಯಾಪ್ಸ್ಯೂಲು. ಒಂದು ಕ್ಯಾಪ್ಸ್ಯೂಲಲ್ಲಿ ಸ್ವಲ್ಪ ಇಷ್ಟಿಷ್ಟೇ
ಹೇಳ್ಬೇಕಿತ್ತು, ತರ್ತಾ ಇದ್ದೆ ನಾನು.
ತಗೊಬಂದು.
ಸರಿ ಆಯಿತು, ಗುಡ್ ನೈಟ್ ಅಪ್ಪಿ, ಆಮೇಲೆ ಸಿಗ್ತೀನಿ ನಿಮಗೆ.
ಗುಡ್
ಬಾಯ್ ಬಾಯ್ ಬಾಯ್. ತಾವು ಕೂದಲು ನಿಂಗೆ ಮಾಡ್ಕೊಳ್ಳಿ, ರೌಡಿ ಅಲ್ಲ ತಾವು. ಏಯ್ ಫೋನ್ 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 ಪ್ರೀತು, ನಿನ್ಗೆ ಏನು ಬಂದೈತೆ ನಿನಗೆ? ಹೆಂಗೆ ಹೆಂಗೆ ಆಡ್ತೀಯಲ್ಲ?
ಹೆಂಗೆ ಓದ್ತೀನಿ?
ಓದ್ಕೊಂಡೆನಾ?
ಹ್ಞೂ.
ಎಲ್ಲ ತೋರಿಸು, ಬರ್ಕೊಂಡಿರೋ ತೋರಿಸು.
ಇದು ಬ್ಯಾಟ್ರಿ, ಇದು ಬ್ಯಾಟ್ರಿಲಿ ಸಿಗುತ್ತೆ, ಹೋಗಿ ಇಸ್ಕೊಬಂದ್ಬಿಡು.
ಏನು ನೀನೇ ತೊಗೊಂಬ, ನನಗೆ ಗೊತ್ತಿಲ್ಲ.
ಬ್ಯಾಟ್ರಿ LR44.
ನಿನಗೆ ಅವಳಿಗೆ ವೈರ್ ತೊಗೊಂಬ ಅಂತಂದೆ, ಅದನ್ನು ತಂದಿಲ್ಲ. ಕೇಬಲ್ಲು
ಇದು
ಚಾರ್ಜರ್ದು ಕೇಬಲ್ ತಗೊಂಬ ಅಂದೆ, ಅದನ್ನೂ ತಂದಿಲ್ಲ. ಏನಪ್ಪಿ ತಿಂಡಿ ಇವತ್ತು ಹೇಳು, ಏನು ಅದು ಅಂತ.
ಹೆಂಗ್ ಕಾಣಿಸ್ತಿದೆ ನಿಮ್ಗೆ?
ಅಯ್ಯೋ, ನೆನ್ನೆನೂ ಒಗ್ಗರಣೆನ ಮಾಡವಳೆ, ಇವತ್ತುವೇ ಜೀರಾ ರೈಸ್ ಮಾಡಿ ದಾಲ್ ಮಾಡವಳೆ.
ಐಡೆಂಟಿಫೈ ಮಾಡಕ್ಕಾಗ್ತಿಲ್ಲ ನಾನು.
ಹ್ಞೂ. ಇನ್ನು
ನಾನು ಬೇಗ ಆಗೋದಷ್ಟೇ ಮಾಡೋದು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಮಾಡಲ್ಲ.
ಎಷ್ಟೊತ್ತಿಗೆ? ಹೌದಾ? ನನಗೋಸ್ಕರ ನೀವು ಮಾಡಲ್ವಾ? ನೋಡಿ ನೋಡಿ. Hi friends, good morning. ನನ್ನ ಮಗಳು ತಿಂಡಿ ಮಾಡಿ ತಿಂಡಿ ತಿಂದು ಕಾಲೇಜಿಗೆ ರೆಡಿ ಆಗಿದ್ದಾಳೆ. ಬಟ್ಟೆ ಐರನ್ ಮಾಡಿದ್ಯಲ್ಲ ನನಗೂ.
ಹ್ಞೂ.
ಹ್ಞೂ, ನೆನ್ನೆನೂ ಒಗ್ಗರಣೆನ ಮಾಡಿದ್ದು. ಇವಾಗ ಜೀರಾ ರೈಸ್ ಮಾಡಿಬಿಟ್ಟು ದಾಲ್ ಮಾಡೋಳೆ. ದಾಲ್ ದಾಲ್ ಏನನಿ,
ಹ್ಞೂ.
ನಿನಗೆ ಅನ್ನದ ಐಟಮ್ ಬಿಟ್ಟರೆ ಇನ್ನೇನು ಬರಲ್ವ ತಿಂಡಿ?
ನಾನು ಹೇಳ್ತಿಲ್ವ, ಬೇಗ ಆಗೋದಷ್ಟೇ ಮಾಡೋದು ನಾನು.
ಬರೀ ರೈಸ್ ಐಟಮ್ ತಿಂದು ತಿಂದು ತಿಂಡಿನೇ ಬೇಡ ಅನ್ನಿಸ್ಬಿಟ್ಟೈತೆ ನನಗೆ.
ಬೇಡ, ಹೋಗಿ ಹಂಗೆ.
ಏನು ಮಾಡೋದು ಮತ್ತೆ?
ಹೋಗಿ ಹಂಗೆ.
ಅಡುಗೆ ಮಾಡಿಟ್ಟು ಹೋಗ್ತೀನಿ. ನಾನು ಈಗ ಎದ್ದಿದ್ದೀನಿ. ಈಗ ಎದ್ದೊಂದು ಅರ್ಧ ಗಂಟೆ ಆಯಿತು. ಅವರೆದ್ದು ಸ್ನಾನ ಮಾಡಿ ತಿಂಡಿ ತಿಂದು ದೇವ್ರ ಒಂದು ಪೂಜೆ ಮಾಡಬೇಡ, ನಮಸ್ಕಾರ ಮಾಡಬೇಡ, ಕುಂಕುಮ ಇಟ್ಕೋಬೇಡ. ಸ್ನಾನ ಮಾಡಿದ್ಮೇಲೆ ಅವೆಲ್ಲ ಮಾಡಬೇಕಲ್ವ ಅಪ್ಪಿ? ನೋಡಿ, ಹ್ಞೂ ಅಂತೆ. ಅಡುಗೆ ನಾನು ಮಾಡಿ ಮಾಡಿ ಹೋಗ್ತೀನಿ, ಆಯಿತಾ? ಅಡುಗೆ ಮಾಡಿ.
ನೀವು ವೀಡಿಯೋಗೆ ಅಡುಗೆ ಮಾಡ್ಬಿಟ್ಟು ಹೋಗ್ತೀನಿ ಅಂತ.
ಹಾಂ, ವೀಡಿಯೋಗೂ ಬೇಕು, ಮನೆಗೂ ಬೇಕು.
ಮನೇಲೆ ನೀವು
ಹೇಳು ನೋಡಿ, ಮನೆಗೆ ನೀವೇನು ಅಡುಗೆ ಮಾಡಲ್ಲ, ನಾನೇ ಮಾಡೋದು ದಿನ, ಬರೀ ಆಡಬೇಡಿ ಅಂತಾಳೆ ಅಲ್ವಾನಿ? ಅಲ್ವಾನಿ? ನಾನು ನೀನೇ ಮಾಡ್ತೀನಿ ಅನ್ನಂಗೆ ಆಡ್ತೀಯಾ? ನಾವೇನು ಮಾಡಲ್ವಾ?
ಮಾಡ್ತೀರ ಅಪರೂಪಕ್ಕೆ,
ನೋಡಿ,
ವಾರದಲ್ಲಿ ಒಂದಿನ 2 ದಿನ.
ಈ ವಾರ ಮಾಡಿಲ್ಲ ಬಿಡು, ಆಚೆ ಪ್ರತಿ ವಾರನೂ ಮಾಡ್ತಾಯಿದ್ದೀನಿ. ಈ ವಾರ ನಾ ಮಾಡಿಲ್ಲ, ಹುಷಾರಿರಲಿಲ್ಲ ನನಗೂ. ಅದಕ್ಕೆ ನಂಗೆ ಈಗಲೂ
ಈಗ ನಿಮ್ಗೆ ಮಾಡಿ ಅಂತ ನಾನು ಹೇಳ. ಹ್ಞೂ.
ಕಾಲೇಜ್ಗೆ ಹೋಗೋ ಹುಡುಗಿ ತಿಂಡಿ ಬೇರೆ ಮಾಡಿದ್ಯಾ, ಮತ್ತು ಸಾಮಾನು ತರ್ಸೋದು ಬೇಡ ತರಕಾರಿಗಳನ್ನ ಅಂತ ಅಂದ್ಬಿಟ್ಟು ಜಿಯೋ ಮಾರ್ಟ್ಗೆ ಆರ್ಡ್ರ್ ಮಾಡಿಕೊಂಡೆ.
ಹ್ಞೂ, ಒಳ್ಳೇದು.
ಹ್ಞೂ, ಕಾಫಿ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ಅದು ನಿಂದೆ ಕಂಡು ಅನಿಸುತ್ತೆ ಅಪ್ಪಿ.
ಇನ್ನ ಒಳ್ಳೇದು, ಇನ್ನ ಒಳ್ಳೇದು.
ಕಾಫಿ ಕಾಫಿ ತೋರಿಸಿ ತೋರಿಸಿ ಏನೋ ಗೊತ್ತಿಲ್ಲ, ಓವರ್ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿತ್ತು. ಸಖತ್ ಓವರ್ ಗ್ಯಾಸ್ಟ್ರಿಕ್. ಎಂಥ ಹೊಟ್ಟೆ ನೋವು, ಎದೆ ಉರಿ. ಬೆಳ್ಳಗೆ ಇದೆಯಾ ತಗೋ, ಎಲ್ಲಿ ಕರ್ಕರ್ಗಿದೆಯಾ?
ಕೈ.
ಬಿಸಿಲಲ್ಲೆಲ್ಲ ಸುತ್ತಾಡಿದ್ಯಾ ಅನಿಸುತ್ತೆ,
ಹ್ಞೂ,
ಅದಕ್ಕೇನೆ.
ಹೋಗಿ ತಿಂಡಿ ತಿನ್ನೋಗಿ, ಟೈಮ್ ಆಯಿತು.
ಏನು ಸಬ್ಜೆಕ್ಟಪ್ಪ ಇವತ್ತು?
ನಿಮಗೆ ಗೊತ್ತಿಲ್ಲ ಬಿಡಿ,
ಆಯಿತು ಬಿಡು, ನಾನು ಇಂಜಿನಿಯರ್ ಓದದೇ ಇದ್ರು ಏನೋ ನಮಗೆ ತಿಳುವಳಿಕೆ ಇದ್ದಂಗೆ ಓದ್ಕೊಂಡಿದ್ದೀವಿ ಹೇಳು.
ಯಾವುದೋ ಒಂದು ಬಿಡಿ, ನಿಮಗೆ ಗೊತ್ತಿಲ್ಲ.
ನೋಡಿ ಮತ್ತೆ, ಅಲ್ಲ ಒಂದೇನು ಹೇಳೋದಿಲ್ಲ, ಯಾವ ಸಬ್ಜೆಕ್ಟು ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ ಅಂತಾಳೆ.
ಅದೇನು ಕನ್ನಡ, ಇಂಗ್ಲೀಷು, ಸೋಷಿಯಲ್ ಹೇಳಕ್ಕೆ?
ನಮ್ಗೆ ಅದೇ ಇದ್ದಿದ್ದು Kannada, Hindi, English, social, science ಇದ್ದಿದ್ದು,
ಅದೇನೇ ಹೇಳ್ತಿರೋದು, ಆ ಥರದ್ದಲ್ಲ ಅದು ಬಿಡಿ, ನಿಮಗೆ ಗೊತ್ತಾಗಲ್ಲ.
ಮ್ಯಾಥ್ಸು.
ಹಂಗಂತ ಅಂದ್ಬಿಟ್ಟು ನಮಗೇನು ಅರ್ಥನೇ ಮಾಡಿಸಲ್ವಾ? ಹಂಗಾರೆ ನಾನು ನೀನು ಏನು ಓದ್ತಿದ್ದೀಯ ಅಂತ ಅಂದ್ಬಿಟ್ಟು ನಾನೇ ಇಂಜಿನಿಯರ್ ಮಾಡಬೇಕೀಗ.
ಹ್ಞೂ, ಮಾಡಿ.
ಹ್ಞೂ ಹ್ಞೂ
ಕರೆಸ್ಪಾಂಡೆನ್ಸ್ ತೊಗೊಂಡು ಮಾಡಿ.
ಅದನ್ನು ಮಾಡ್ಬೋದಾ?
ಹ್ಞೂ.
ಹೌದಾ? ಸದ್ಯ ನಂದು ಲಾಸ್ಟು ಡಿಗ್ರಿ ಕಟ್ಕೊಂಡು
ಇನ್ನು BAನೇ ಕಂಪ್ಲೀಟ್ ಮಾಡ್ಕೊಂಡಿಲ್ಲ 5 ವರ್ಷದಿಂದ.
ನಾನು ಅದನ್ನು ನಾನೇನು ಫೇಲ್ ಆಗಿಲ್ಲ, ಕಟ್ಟಿಲ್ಲ ಅಷ್ಟೇ.
ಹೇಳಿ ಇನ್ನೊಂದ್ಸಲ.
ಫೇಲ್ ಆಗಿಲ್ಲ, ನಾನು ಕಟ್ಟೇ ಇಲ್ವಲ್ಲ ಥರ್ಡ್ ಇಯರ್ದು ಲಾಸ್ಟ್ ಇಯರ್ ಕಟ್ಟಿಲ್ಲ.
ಸೆಕೆಂಡ್ ಇಯರಲ್ಲಿ
ಎಲ್ಲನೂ ಏಯ್ ಮಾರ್ಕ್ಸ್ ಕಾರ್ಡ್ ನೋಡಲ್ಲಿ, ಎಲ್ಲನೂ ಪಾಸ್ ಮಾಡಿ.
ಫೇಲ್ ಆಗ್ಬಿಟ್ಟು ಪಾಸ್ ಮಾಡ್ಕೊಂಡಿರೋದು.
ಓ, ನಾನು ಮೂರು ಮೂರು ಮಕ್ಕಳು ಮೇಂಟೈನ್ ಮಾಡ್ಕೊಂಡು ಮಾಡಬಾರ್ದಾ ಕೆಲ್ಸಕ್ಕೆ ಹೋಗಿ? ನಾನು ಮೂರು ಮಕ್ಕಳು ನೋಡ, ನಿಜನೇ ಹೇಳಿದ್ದು.
ಅದೇ ನಿಜ ಹೇಳಿ ಯಾವಾಗಲೂ.
ಒಂದು ಸ್ವಲ್ಪ ಸೋಷಿಯಾಲಜಿನೇ ಹೋಗಿತ್ತು ನಂದು, ಸೋಷಿಯಾಲಜಿ ಹೋಗಿತ್ತು, ಕಟ್ ಪಾಸ್ ಮಾಡಿಕೊಂಡೆ. ಯಾವುದು ಪೆಂಡಿಂಗ್ ಇಲ್ಲ. ಫಸ್ಟ್ ಇಯರ್ದು ಪಾಸ್ ಐತೆ, ಸೆಕೆಂಡ್ ಇಯರ್ದು ಪಾಸ್ ಐತೆ. ನಾನು ಹೆಂಗೆ ಗೊತ್ತಾ ನೀ ಪಾಸ್ ಮಾಡ್ತಿದ್ದಿದ್ದು? ಎಕ್ಸಾಮ್ 4 ದಿನ ಐತೆ ಅನ್ನಂಗೆ ಬುಕ್ ತೆಗಿತಾ ಇದ್ದೆ.
ನೀವು 4 ದಿನ ನಂಗೆ ಓದ್ತೀರಾ, ನಾನು ಹಿಂದಿನ ದಿನ ನಂಗೆ ಓದೋದು.
ಓ, ನೀವು ಕಾಲೇಜಲ್ಲಿ ಕುತ್ಕೊಂಡು ಓದ್ತಿದ್ರಿ ಕಣವ್ವ, ನಾವು ಅಲ್ಲಿಗೂ ಹೋಯ್ತಿರ್ಲಿಲ್ವಲ್ಲ. ಕರೆಸ್ಪಾಂಡೆನ್ಸ್ ಅಂದರೆ ಮನೇಲೇ ಓದೋದು. ಅಲ್ಲಿ ಈ ಕಾಲೇಜಲ್ಲಿ ತೊಗೊಳೋರು, ಗೌರ್ಮೆಂಟ್ ಕಾಲೇಜಲ್ಲಿ.
ಅಮ್ಮ, ನಂಗೆ ಗೊತ್ತಿಲ್ವಮ್ಮ.
ಅಲ್ಲಿಗೂ ಜಾಸ್ತಿ ಹೋಗ್ತಿರ್ಲಿಲ್ಲ ನಾವು. ಮೂರು ಮೂರು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ನೋಡಿಕೊಂಡು ಅಡುಗೆ ಮಾಡಿ ತಿಂಡಿ ಮಾಡಿ ಕೆಲ್ಸಕ್ಕೆ ಹೋಗಿ ಬಂದು ಓದೋಕ್ಕಾಯ್ತಿತ್ತಾ? ಅಂತೂ ಪಾಸ್ ಮಾಡಿದ್ದೀನಿ ಎಲ್ಲಾನು. ಒಂದೇ ಸಬ್ಜೆಕ್ಟು ಹಾಳು ಮಾಡ್ಕೊಂಡಿದ್ದು ಗೊತ್ತಾ?
ಒಟ್ನಲ್ಲಿ ಮಾಡ್ಕೊಂಡಿರತ್ತ ಇತ್ತಲ್ಲ.
ಏಯ್ ಹೋಗೋ, ನಂದು ಹೋಗಿರೋ, ಅಯ್ಯೋ ಹೋಗಿತ್ತು, ಕಟ್ಕೊಂಡು ಪಾಸ್ ಮಾಡ್ಕೊಂಡಿದ್ದೀನಿ. ಅದರಲ್ಲೇನೀಗ ಈಗ ಮತ್ತೆ ಕಟ್ಟಬೇಕು. ಈಗ ಅವಳು ಹಠ ಮಾಡ್ತಾಳೆ, ಈಗ ಥರ್ಡ್ ಇಯರ್ ಹೆಂಗಾದ್ರೂ ಮಾಡಿ ಕಟ್ಬಿಟ್ಟೆ ಪಾಸ್ ಮಾಡ್ಕೊಳ್ಳಿ ಅಂತ.
ನನ್ ಜೀವ ತಿಂತಿದ್ರಿ ಅಲ್ವಾ ಸೆಕೆಂಡ್ ಇಯರಲ್ಲಿ?
ಹ್ಞೂ,
5 ಗಂಟೆಗೆ ಏಳ್ಸಿ ಕೂರ್ಸ್ಕೊಂಡು ನಾನು ಮುಂದೆ ಹೆಂಗ್ ಕೂತ್ಕೋತಿದ್ರಿ?
ಹೆಂಗೆ ಗೊತ್ತಾ ನೀನು ಅದಕ್ಕೆ ನಿನ್ನ ಇಂಜಿನಿಯರ್ ಮಾಡಿರೋದು ಕಣವ್ವ.
ಈಗ ನಿಮ್ದು ಅದನ್ನೇ ಮಾಡೋದು.
ನಾನು ಅಷ್ಟು ಕಷ್ಟಪಟ್ಟಿರೋದಕ್ಕೆ ನೋಡಿ. ಅವಾಗ ಈ ಸೆಕೆಂಡ್ ಇಯರ್ PUCನಲ್ಲಿ ಅವಳು ಎದ್ದೇಳೋದಲ್ದಿರ ನಾನು 5 ಗಂಟೆ 4 ಗಂಟೆಗೆ ಎದ್ದು ಕುತ್ಕೊಳ್ಳುವೆ ಅವಳ ಜೊತೆ ಓದೋಕ್ಕೆ. ಅವಳು ಓದ್ಲಿ ಅಂದ್ಬಿಟ್ಟು ಡೈಲಿ ಫಿಶ್ಶು, ಡೈಲಿ ಫಿಶ್ಶು.
ಹುಚ್ಚಿಡ್ಸ್ಬಿಟ್ಟಿದ್ರು ನನಗೆ.
ಹಾಂ, ಏನೋ ಮೆಮೊರಿ ಪವರ್ ಜಾಸ್ತಿ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ನಾನು.
ವಾಮಿಟ್ ಬರೋದೊಂದು ಬಾಕಿ ನನಗೆ ದಿನ ತಿಂದು ತಿಂದು.
ಯಾವ ತಾಯಿಯಾಗಿ ಮಾಡ್ತಾಳೆ ಹೇಳಿ, ನಿಜ ಹೇಳು.
ಅದಕ್ಕೆ ಈಗ ಯಾವ ಮಗಳು ಹಿಂಗೆ ಮಾಡ್ತಾಳೆ ಹೇಳಿ? ಅದಕ್ಕೆ ನಾನು ನಿಮಗೆ ಕಟ್ಟಿಸ್ತಿರೋದು.
ಹಾಂ, ಈಗ ನೋಡಿ, ನಾನು ಅಷ್ಟು ಕಷ್ಟಪಟ್ಟವಳನ್ನ ಓದಿಸಿದ್ದಕ್ಕೆ ಈಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ, ಆಯಿತಾ? ನಿಜ ತಾನೇ? ನೀ ಹಾನೆಷ್ಟಾಗಿ ಹೇಳು, ನನ್ನ ತಪ್ಪ ಅದು? ಈಗ ಅದನ್ನ ಅವಳು ಸೇಡ್ ತೀರಿಸ್ಕೋಬೇಕಂತ ನನ್ನ ಮೇಲೆ. ನಾನೀಗ
ಸುಮ್ಮನಂತೂ ಬಿಡಲ್ಲ ನಿಮ್ಮನ್ನ ನಿಜವಾಗ್ಲೂ.
ಅದು ನೀನೇ ಹೇಳ್ಕೊಡ್ಬೇಕು.
ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಕೂತ್ಕೊಳ್ಳೋದು.
ನಂಗಂತೂ ಎಕನಾಮಿಕ್ಸು ನಾನು ನಿಜ ಮರ್ತಿದ್ದೀನಿ, ನನಗೆ ಗೊತ್ತೂ ಇಲ್ಲ. ನೀ ತಡ ಬಿಡ ಏನು ಗೊತ್ತಿಲ್ಲ, ಫುಲ್ ಮರ್ತೋಗ್ಬಿಟ್ಟಿದ್ದೀನಿ ನಾನು. ನೀನೇ ಹೇಳ್ಕೊಡ್ಬೇಕು ನಂಗೆ ಟ್ಯೂಷನ್ನು. ಹಾಂ, ಹಂಗಿದ್ರೆ ಕಟ್ಸು, ಇಲ್ಲಾಂದರೆ ಹಾಕಬೇಡ, ಸುಮ್ಮನೆ ವೇಸ್ಟ್ ಆಗೋದು ಬೇಡ. ನನಗೂ ಆಸೆ ಓದೋಕ್ಕೆ, ಓದೋಣ ಬಿಡು. ಚಾಲೆಂಜ್ ಮಾಡ್ತೀನಿ ನಾನು ತಗೋತೀನಿ, ಚಾಲೆಂಜ್ ಎಕ್ಸೆಪ್ಟ್ ಮಾಡ್ತೀನಿ, ಆಯಿತಾ? ಟ್ಯೂಷನ್ ಯಾವಾಗಿಂದ ತಗೋತೀಯಾ?
ನಾನು ಫಸ್ಟ್ ನೋಡ್ಬೇಕು ಹೆಂಗಿದೆ ಅಂತ.
ಹಂಗಾರೆ ನಿನ್ಗೆ ಗೊತ್ತಾಗಿಲ್ಲ ಅಂದರೆ ವೇಸ್ಟ್ ಅಲ್ವ ಅಪ್ಪಿ? ಅದು ಕನ್ನಡ ಅದು ಅಪ್ಪಿ, ನಾ ತಗೊಂಡಿರೋದು.
ಅದಕ್ಕೆ ನಂಗೆ ಕಷ್ಟ ಅಂತಿರೋದು.
ನಾ ತೊಗೊಂಡಿರೋದು ಕನ್ನಡ, ಇಂಗ್ಲೀಷ್ ಅಲ್ಲ. ಏನಿಲ್ಲ, ನೀನು ಅದಕ್ಕೆ ಟ್ರಾನ್ಸ್ಫರ್ ಮಾಡಿ, ಏನೋ ಟ್ರಾನ್ಸ್ಲೇಟ್ ಮಾಡ್ಕೊ ಇಂಗ್ಲೀಷ್ಗೆ ಅಷ್ಟೆ. ಹ್ಞೂ, ಅದು ಗೊತ್ತಾಗೋದಿಲ್ವಾ ನಿನಗೆ? ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಗೊತ್ತಿಲ್ಲ ಅಂತೀಯಲ್ಲವ?
ಕನ್ನಡ ಗೊತ್ತಿಲ್ಲ ಅಂತ ಹೇಳ್ತಿಲ್ಲ, ಕನ್ನಡದಲ್ಲಿ ಗೊತ್ತಾಗಲ್ಲ ಅದು ಅಂತ ಹೇಳ್ತಿರೋದು.
ಹ್ಞೂ, ಸರಿ ಆಯಿತು ಬಿಡು. ಏನಂದೆ? ಏನಂದೆ
ನಾನೇನಂದೆ? ಬಂದು ಕೈ ತೊಳಿತಾ ಇದ್ದೀನಿ ಅಷ್ಟೆ.
ಹೇಳು. ಏನೋ ಅಂದೆ ಹೇಳು.
ನಾನೇನಂದೆ? ನಾನೇನು ಅಂದಿಲ್ಲ.
ಏನಂದೆ ಹೇಳು.
ಅದು ಫ್ಲೋ ಅಲ್ಲಿ ಬಂದಾಗ ಮಾಡ್ಕೊಬಿಡಿ, ಮತ್ ಮತ್ತೆ ಹೇಳಕ್ಕಾಗಲ್ಲ.
ಆಯಿತು, ಫ್ಲೋ ಅಲ್ಲಿ ನಾನು ಯಾವಾಗಲೂ ನಿನ್ನ ಕ್ಯಾಮ್ರಾ ಇಟ್ಕೊಂಡು ತಿರ್ಗಕ್ಕಾಯ್ತಿತ್ತ ನಿನ್ನ ಹಿಂದೆನೆ? ಹೇಳು ಏನಂದೆ ಅಂತ.
ನಾನು ಇರೋದಕ್ಕೆ ನಿಮಗೆ ಕಂಟೆಂಟು ಅಂದೆ.
ಹ್ಞೂ, ಇವಳು ಇರೋದಕ್ಕೆ ನನಗೆ ಕಂಟೆಂಟ್ ಅಂತೆ. ನೋಡಿ, ಅಡುಗೆ ಮನೆ ನಾ ಇವತ್ತು ಹಿಂಗೆ ಮಾಡಿ ಹೋಗೋಳೆ, ಈಗ ನಾನು ಕ್ಲೀನ್ ಮಾಡ್ಕೋಬೇಕು.
ನಿಮಗೆ ಕ್ಲೀನ್ ಮಾಡಬೇಡಿ ಅಂತಾನೆ ಹೇಳಿರೋದು ಅಮ್ಮ.
ನೋಡಿ ನೋಡಿ ನೋಡಿ, ವಾದ್ ಮಾಡ್ತಾಳೆ ನೋಡಿ, ಹೆಂಗೆ ವಾದ್ ಮಾಡ್ತಾಳೆ.
ನಾನು ಪ್ರಾಮಿಸ್ ಹಾಕಿದ್ದೀನಿ,
ಬೆರಳು ಹೆಂಗೆ ತೋರಿಸ್ದೆ ನನಗೆ ಹೇಳು ನೀನು. ಬೆರಳು ಹೆಂಗೆ ತೋರಿಸ್ತೀಯ ಹೇಳ ನೀ.
ನೀವು ಕ್ಲೀನ್ ಮಾಡಬೇಡಿ ಅಂತಾನೆ ಹೇಳಿ.
ಅಲ್ಲ, ನೀನು ಹಿಂಗೆ ಬೆರಳು ತೋರಿಸ್ದೆ ಅಲ್ವಾ, ಹೆಂಗೆ ತೋರಿಸ್ದೆ ಹೇಳು.
ಆಯ್ತು, ತಪ್ಪಾಯ್ತು,
ಹ್ಞೂ, ಕಾಲಿಗೆ ಬಿಡು, ಕಾಲಿಗೆ ಬಿಡು. ಅಮ್ಮಂಗೆ ಬೆರಳು ತೋರಿಸ್ತಾರ, ಕಾಲಿಗೆ ಬಿಡು.
ತಪ್ಪಾಯ್ತು.
ಹ್ಞೂ, ಆಶೀರ್ವಾದ ಕೊಟ್ಟಿದ್ದೀನಿ ಹೋಗಿ ಎಕ್ಸಾಮ್ಗೆ. ಆಶೀರ್ವಾದ ಆಶೀರ್ವಾದ.
ಎಲ್ಲಿಂದ ಎಲ್ಲೆಲ್ಲ ಸಿಂಕ್ ಮಾಡ್ಬಿಡೋದು.
ನಾವು ಅವಾಗೆಲ್ಲ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಏನು ಮಾಡ್ತಿದ್ವಿ ಗೊತ್ತಾ? ಏನು ಮಾಡ್ತಿದ್ವಿ ಗೊತ್ತಾ? ಅಮ್ಮ ಅಣ್ಣಂಗೆ ಇಬ್ರಿಗೂ ಆಶೀರ್ವಾದ ತೊಗೊಂಡೋಗೋವು.
ಓದ್ಕೊಂಡೋಯ್ತಿರ್ಲಿಲ್ಲ. ನೀವು ಓದಿದ್ರೆ ನೀವು ಬರೀತೀರಾ, ಆಶೀರ್ವಾದ ತಗೊಂಡು ಏನಾಗುತ್ತೆ?
ಏಯ್, ಆದ್ರೂ ಮನೇಲಿ ಯಾರು ದೊಡ್ಡವರಿದ್ರು, ಅಪ್ಪ ಇದ್ರು ಅಪ್ಪಂದು ಆಶೀರ್ವಾದ ತಗೊಂಡೋಗೋ ನಾವು.
ಏನ್ ಮದ್ವೆ ಮಾಡ್ಕೊಂಡು ಹೋಗ್ತಿದ್ರ?
ನೀವು ನಾಯಿಗಳ ಒಂದಿನ ಎಕ್ಸಾಮ್ಗೂ ಒಂದು ಆಶೀರ್ವಾದ ತಗೊಳಲ್ವಲ್ಲ ಯಾಕೆ?
ನೀವು ಓದಿದ್ರೆ ನೀವು ಬರೀತೀರಾ, ನೀವು ಓದ್ದೇನೆ.
ಹ್ಞೂ, ಹೇಳು ಹೇಳು, ನಾವು ಓದಲ್ವಾ?
ಅಲ್ಲ, ಓದಿದ್ರೆ ನೀವು ಹೋಗಿ ಬರೀತೀರಾ, ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ.
ಓದಿರ್ಲಿಲ್ವಾ?
ನೀವು ಓದಿಲ್ದೇ ಇರೋವಾಗಲೇ ಹೋಗಿ ಆಶೀರ್ವಾದ ತಗೊಳ್ಳೋದು, ದೇವರೇ ನನ್ನನ್ನು ಪಾಸ್ ಮಾಡ್ಬಿಡಪ್ಪ ಅಂತ ಅಂದ್ಬಿಟ್ಟು ಬೇಡ್ಕೊಳ್ಳೋದು.
ಹಂಗಾರೆ ದೇವ್ರ ಕೈ ಮುಗ್ದು ಯಾಕೆ ಹೋಗ್ತೀಯ ನೀನುವೇ? ದೇವ್ರ ಕೈ ಮುಗ್ದು ಯಾಕೆ ಹೋಗ್ತೀಯ?
ನಾನು ಓದಿರೋದೇ ಬರ್ಲಿ ಅಂತ ಹೋಗ್ತೀನಿ.
ಹಂಗೆ ನಾವು ನಮಗೂ ಅವರು ದೇವರು ಅಂತಲೇ ನಮಸ್ಕಾರ ಮಾಡ್ತಿದ್ದಿದ್ದು.
ನಾನು ಇಲ್ಲ ಅಂತ ಹೇಳ್ತಿಲ್ಲ, ನೀವು ಕರೆಕ್ಟಾಗಿ ಓದಿದ್ರೆ
ಆದ್ರೂ ಹೇಳ, ಆಗಿನ ಮಕ್ಳು ಥರ ಈಗಿನ ಮಕ್ಕಳು ಇಲ್ಲ.
ಆಯ್ತು.
ಅವಾಗ ಎಷ್ಟು ಸಂಸ್ಕಾರ ಇತ್ತು ನಮ್ಗಳಿಗೆಲ್ಲ, ಭಯ ಭಕ್ತಿ ಅನ್ನೋದು ಇತ್ತು ದೊಡ್ಡವ್ರ ಕಂಡ್ರೆ.
ಆಯ್ತು ಬಿಡಿ, ನಮ್ಗಿಲ್ಲ, ನಮ್ಗಿಲ್ಲ ಬಿಡಿ.
ನಿಮ್ಗಿಲ್ವೇ ಇಲ್ಲ.
ಆಯ್ತು.
ದೊಡ್ಡವ್ರು ಬಿಡೋ, ತಂದೆ ತಾಯ್ದಿರ ಮೇಲೆ ಇಲ್ಲ,
ಅಮ್ಮ,
ಎದ್ರುಕೊಳ್ಳಲ್ಲ, ಭಯ ಇಲ್ಲ, ಒಂದು ಭಕ್ತಿ ಇಲ್ಲ. ಹಾಂ,
ಸುಮ್ ಸುಮ್ನೆ ಏನಕ್ಕೆ ಹೆದರ್ಕೋಬೇಕು? ತಪ್ಪು ಮಾಡಿದ್ರೆ ಹೆದರ್ಕೋಬೇಕು.
ಎದ್ರುಕೋಬೇಕು.
ಸುಮ್ ಸುಮ್ನೆ ಏನಕ್ಕೆ ಹೆದರ್ಕೊಳ್ಳಿ ನಾನು?
ಸುಮ್ಮನಾರು ಎದ್ರುಕೋಬೇಕು ನಮ್ಮಮ್ಮ ಐತೆ ಅಂತ. ಹ್ಞೂ, ಅವಾಗ್ಲೇ ಭಯ ಅನ್ನೋದು, ಭಯ ಭಕ್ತಿ ಅಂದರೆ ಅದೇ. ಬಂದಾಗೆಲ್ಲ ನಮಸ್ಕಾರ ಮಾಡ್ಬೇಕು, ಅದು ಭಕ್ತಿ.
ಇದು ಹೇಳ್ಬಿಟ್ಟು ಮಾಡಿಸ್ಕೊತೀರ ನೀವು.
ನಾನೇನು ಮಾಡಬೇಡ ಹೇಳಿದ್ದು, ಹೆದರ್ಕೋಬೇಕು ನನ್ನ ಕಂಡ್ರೆ.
ಆಮೇಲೆ?
ಆಮೇಲೆ ಬರ್ತಿದ್ದಂಗೆ ಭಕ್ತಿ ಭಕ್ತಿ ಇರಬೇಕು, ಬರ್ತಿದ್ದಂಗೆ ನಮಸ್ಕಾರ ಮಾಡ್ಕೋಬೇಕು. ಮೇಡಮ್, ನೀವು ಕಾಲೇಜ್ಗೆ ಹೋಗ್ತೀರಾ ಇಲ್ಲ ಅಂದರೆ ಸ್ಪರ್ಧೆಗೆ ಹೋಗ್ತೀರಾ ಮೇಡಮ್? ಫ್ಯಾಷನ್ ಶೋಗೆ ಹೋಗ್ತೀರಾ ಮೇಡಮ್?
ನಾನು ಏನು ರೆಡಿ ಮಾಡ್ಕೊಂಡಿದ್ದೀನಿ? ಕ್ರೀಮ್ ಹಾಕೋತಾ ಇರೋದು.
ಹಾಂ, ಮಾಡು, ಫುಲ್ ಮಾಡು, ಫುಲ್ ಮಾಡ್ಕೊ, ಆಮೇಲೆ ತೋರಿಸ್ತೀನಿ.
ಕ್ರೀಮ್ ಹಾಕೋತಾ ಇರೋದು ನಾನು ಅಷ್ಟೆ.
ಆಮೇಲೆ ಕ್ರೀಮ್ ಹಾಕ್ಕೊಂಡು ಲಿಪ್ಸ್ಟಿಕ್ಕು.
ಅಷ್ಟೆ. ಹಾಂ, ಅದು ಹಾಕೋದಿಲ್ಲ.
ಹ್ಞೂ, ನಾವು ಕಾಲೇಜ್ಗೆಲ್ಲ ಲಿಪ್ಸ್ಟಿಕ್ ಹಾಕೊಂಡು ಹೋಗ್ತಿದ್ವ ಸ್ಕೂಲ್ಗೆ?
ಅವಾಗ ಇರಲಿಲ್ಲ, ಅದಕ್ಕೆ ಹಾಕೊಂಡು ಹೋಗ್ತಿದ್ದೆ.
ಏನಿರಲಿಲ್ಲ ಅವಾಗೆಲ್ಲ, ಎಂಥದ್ದು ಇಲ್ಲ. ಒಂದು ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡು ಹೋಗೋವು. ಹ್ಞೂ, ನೋಡಿ, ದೊಡ್ಡದು 3,500 ರೂಪಾಯಿ ಅಂತ ಪ್ಯಾಲೆಟೇ ತರಿಸ್ಕೊಂಬಿಟ್ಟವಳೆ.
ಅಮ್ಮ, ಸುಳ್ಳು ಹೇಳೋಕ್ಕೂ ಲಿಮಿಟ್ ಇರಬೇಕು ಅಮ್ಮ.
ಅದು 3,500 ಅಪ್ಪಿ.
ನಾ ತರಿಸ್ಕೊಂಡೆ ಅಂತ ಅಂದ್ರಲ್ಲ ಅದಕ್ಕೆ.
ಮೂರುವರೆ ನಾಲ್ಕೂವರೆನೋ ಇರಬೇಕಪ್ಪಿ ಅದು. ನೋಡಿ, ಹಿಂಗೆ ಕಾಲೇಜಿಗೆ ರೆಡಿಯಾಗಿ ಹೋಗಿ.
ಅಮ್ಮ.
ಕಾಲೇಜ್ಗೆ ರೆಡಿಯಾಗೋ ವಿಧಾನ, ಕಾಫಿ ಮಾಡೋ ವಿಧಾನ ಹೇಳ್ತೀಯಾ ಅನಿ? ಏನ ಕಾಫಿ ಮಾಡೋ ವಿಧಾನ ಹೇಳ್ತೀಯ ನಿನ್ನ ತಂಗಿಗೆ?
ಹ್ಮ್.
ಹಂಗೆ ಕಾಲೇಜ್ಗೆ ಹೋಗ್ಬೇಕಾರೆ ರೆಡಿಯಾಗೋ ವಿಧಾನ ಹೇಳು.
ನಾವು ಚೆನ್ನಾಗಿ ಕಾಣಿಸ್ಬೇಕು ನಮಗಾದ್ರೂ.
ಹೌದಾ? ಸರಿ, ಮಾಡ್ಕೊಳ್ಳುವ.
ಆಗಲ್ವಾ?
ಯಾವುದು ವೇಸ್ಟ್ ಆಗಲ್ಲ ಅಂತ.
2 ವರ್ಷದಿಂದ ಯೂಸ್ ಮಾಡ್ತಿದ್ರು, ಇಷ್ಟೇ ಇದೆ.
ಹ್ಞೂ, ಅಂದರೆ ಅವೆಲ್ಲ ಮೇಕಪ್ದೆಲ್ಲ ಸುಮಾರು ಐಟಮ್ಸ್ಗಳೆಲ್ಲ ಇದ್ದಾವೆ. ನಾನೇ ಮೇಕಪ್ ಬೇರೆ ಕಲಿತೀನಿ ಅಂತ ಹೋಗಿ ಸುಮ್ಮನೆ ವೇಸ್ಟ್ ಆಯಿತು, ಡೆಡ್ ಅಮೌಂಟು. ಅದರದ್ದೇನೆ ಎಲ್ಲ ಐಟಮ್ಸ್ಗಳಿದ್ದಾವೆ, ಅದನ್ನು ಈ ಥರ ಯೂಸ್ ಮಾಡೋದು ಅಲ್ಲ ಅಪ್ಪಿ? ಒಟ್ಟಿನಲ್ಲಿ ಕಾಲೇಜ್ಗಂತೂ ಹಾಕೊಂಡು ಹೋಗ್ತೀಯಾ ಮದುವೆ ಮನೆಗೆ ಡ್ರೆಸ್ ಆದಂಗೆ? ಬೈ, ನನ್ನ ಹತ್ರ ನಿಂತ್ಕೊ.
ಬಿಡಿ, ನೀವೇ ಚೆನ್ನಾಗಿರೋದು.
ನಾನೇನು ನಾನು ಹಂಗನ್ನಕ್ ಬಂದ ಅಲ್ಲ, ನೀನು ಹೆಂಗೆ ರೆಡಿಯಾಗಿದ್ದೀಯ ಅಂತ ತೋರಿಸು ಅಂತ.
ಏನಕ್ಕೆ ಬಂದ್ರಿ ಹತ್ರ ಅಂತ ಏನಕ್ಕೆ ಅಮ್ಮ.
ನನ್ನ ಮಗಳು ಚೆನ್ನಾಗಿದ್ದಾಳಲ್ವಾ?
ಅಯ್ಯೋ ಅಯ್ಯೋ.
ಗೊಂಬೆ ಗೊಂಬೆ, ನನಗೆ ಗೊಂಬೆ ಅಪ್ಪ. ನಿಮಗೆ ಏನು ಅನ್ಸುತ್ತೋ ಗೊತ್ತಿಲ್ಲ. ನನ್ನ ಮಗಳು ಚೆನ್ನಾಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದರೆ ಕಮೆಂಟ್ ಮಾಡಿ ಕಿಪ್ಪಿ ಕೀರ್ತಿ ಅಂತ.
ಏಯ್ ಥೂ, ಅಸಹ್ಯ ಅಮ್ಮ. ಏ, ಯಾವುದೇ ಕಾರಣಕ್ಕೂ ಅವಳಿಗೆ ಕಂಪೇರ್ ಮಾಡಬೇಡಿ.
ಕಿಪ್ಪಿ ಕೀರ್ತಿ ಅಂತ ಕಮೆಂಟ್ ಮಾಡಿ. ಅಯ್ಯಯ್ಯೋ,
ನಾನೇ ಕೊಳ್ತಾರೆ ತಿಕ್ ತಿಕ್ಲಂಗ್ ಆಡ್ತೀನ.
ಪಾಪನೇ ಅದು ಅವಳು, ಇದು ಬಿಡು, ಎಲ್ಲರದ್ದು ಒಂದೊಂದು ವ್ಯಕ್ತಿತ್ವ.
ಅವ್ರದ್ದು ಏನಾರು ಇರ್ಲಿ, ನನಗೆ ಕಂಪೇರ್ ಮಾಡಬೇಡಿ.
ಆಯಿತು, ಅಲ್ಲ ಹೇಳಿದ್ದು ಅವ್ರಿಗೆ ನೀನು ಆ ಥರ ಕಂಡ್ಬಿಟ್ರೆ ಕೆಲವ್ರಿಗೆ ಎಲ್ರಿಗೂ ನೀ ಚೆನ್ನಾಗೇ ಕಾಣಿಸ್ತೀನಿ ಅಂತೀಯಾ?
ನನ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ತಾ ಇಲ್ಲ, ನೀವೇ ಹೇಳ್ತಿರೋದು.
ಅಲ್ಲ, ಎಲ್ರಿಗೂ ನೀ ಚೆನ್ನಾಗಿ ಕಾಣಿಸ್ಬೇಕು ಅಂತಿರುತ್ತಾ?
ಬೇಡ, ಚೆನ್ನಾಗಿ ಕಾಣಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಅವರಿಗೆಲ್ಲ ಕಂಪೇರ್ ಮಾಡ್ಬೇಡಿ.
ಆಯಿತು ಆಯಿತು, ಸರಿ. ನೀವೇ ಒಂದು ಡಿಸಿಷನ್ ತೊಗೊಂಡು ಯಾವ ಥರ ಕಾಣ್ತಾಳೆ ನನ್ನ ಮಗಳು ಅಂತ ಕಮೆಂಟ್ ಮಾಡಿ, ಆಯಿತಾ? ಇನ್ನೂ ರೆಡಿಯಾಗಿಲ್ವಾ ಅಪ್ಪಿ?
ಆಯ್ತು.
ಹ್ಞೂ, ಟೈಮ್ ಆಯಿತು.
ನೀವು ನಿಮ್ಮ ನೈಟಿನೋ ನಿಮ್ಮ ಅವತಾರನೋ.
ಏಕೆ, ಏನಾಯ್ತು?
ಜುವೆಲ್ಸ್ ಬೇಡ ಕಣಮ್ಮ, ಅಷ್ಟು ಚೆನ್ನಾಗಿದೆ ನನ್ನ ನೈಟಿ.
ಹೌದಾ?
ಹೆಂಗು ಆಷಾಢ ಮಾಸಕ್ಕೆ ಆಫರ್ ಕೊಡ್ತಾರಲ್ಲ, ಅದಕ್ಕೆ.
ಒದ್ದೆ ಬಿಡ್ತೀನಿ ನಿಂಗೆ.
ಹಂಗೆ ಕಾಣಿಸ್ತದೆ.
ಒದ್ದೆ ಒದ್ದೆ ಬಿಡ್ತೀನಿ ನಿಂಗೆ. ಬಾಯ್ ಬಾಯ್.
ಸರಿ, ಬಾಯ್.
ಹಾಂ, ಬಾಯ್ ಬಾಯ್ ಅಪ್ಪಿ, ಹುಷಾರಪ್ಪಿ.
ಹಾಂ.
ಹ್ಞೂ, ಹುಷಾರು. ಫೋನ್ ಮಾಡು ಬಂದಮೇಲೆ, ಆಯ್ತಮ್ಮ? ಬಾಯ್ ಅಪ್ಪಿ.
Bye bye.
All the best.
Thank you.
ಆ ಶೂಗಳನ್ನ ಈ ಕಡೆನಾರು ಇಟ್ಕೋಬಾರ್ದ? ಮಳೇಲಿ ನೆನೆಯಲ್ವಾ? ಹಾಂ.
ಅಲ್ಲಿಗೇನು ಬೀಳಲ್ಲ ಬಿಡು.
ಏನು ಬೀಳಲ್ಲ. ಸರಿ ಆಯಿತು, ಹುಷಾರಪ್ಪಿ, ಬಾಯ್. ಬಸ್.
ಹೋದ್ರು ಹೋದ್ರು ಶೂ ಬಿಚ್ಚಿಸ್ತಾರೆ.
ಏಕೆ?
ಕಾಪಿ ಇಟ್ಕೊ ಬಂದ್ಬಿಟ್ರೆ ಅಂತ ಎಲ್ರಿಗೂ.
ಶೂ ಹಾಕೋಂಗಿಲ್ವಾ? ಓ, ಬರೀ ಸ್ಲಿಪ್ಪರ್ ಮಾತ್ರ?
ನೋಡ್ಬೇಕು ಅವ್ರು ಚೆಕ್ ಮಾಡೋ ಮುಟ್ ನೋಡಿದ್ರೆ ಮುಖ ಮುಖ ಕೊಡಿಬೇಕು ಅನ್ಸುತ್ತೆ.
ಓ, ಮತ್ತಿಲ್ಲ ಮತ್ತೆ ಕಾಪಿ.
ಎಲ್ಲ ಕಡೆನೂ ಮುಟ್ಕೊಂಡು.
ಹೌದಾ?
ಹ್ಞೂ.
ಸರಿ ಆಯ್ತಪ್ಪಿ, ಹುಷಾರು, ಬಾಯ್ ಬಾಯ್ ಚಿನ್ನಿ.
ಬಾಯ್ ಬಾಯ್ ಬಾಯ್.
ಬಾಯ್. ನೋಡಿ, ನೈಟಿ ಈ ರೀತಿ ಇರೋದಕ್ಕೆ ವರ್ಕ್ ಜಾಸ್ತಿ ಇದೆಯಲ್ಲ, ಅದಕ್ಕೆ ಜಾತ್ರೆ ಅಂತಾಳೆ. ಏನು ಮಾಡೋದು, ಇವಾಗ ತಂದಿರೋದಲ್ವ, ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಸರಿ ಅಂತ ಹಾಕ್ಕೊಳ್ಳೋದಷ್ಟೆ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.